ಸ್ನೇಹಿತರೆ, Layarjagadish Biggboss ಹೋಗಿದ್ರಲ್ಲ, ಅವ್ರದ್ದು ಬಿಗ್ ಬಾಸಲ್ಲಿ ಕೆಲವು ವೀಡಿಯೋಗಳನ್ನ ಹಾಕಿದ್ದೀನಿ. ವೀಡಿಯೋಗಳು ಹಾಕಿದ್ರೆ ಅದು ಕಾಪಿರೈಟ್ ಸ್ಟ್ರೈಕ್ ಬರ್ತಾಯಿದೆ ಮತ್ತು ಬ್ಲಾಕ್ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ಸೊ ಅವ್ರದ್ದು ವಾಯ್ಸು ಹಾಕಿದ್ದೀನಿ. ಸೊ ನೀವು ಲಾಸ್ಟಲ್ಲಿದೆ ಅದು. ಫಸ್ಟು ನಾನು ಏನು ಮಾತಾಡಿದ್ದೀನಿ ನೋಡ್ಬಿಟ್ಟು ಆಮೇಲೆ ಆ ಲಾಸ್ಟಲ್ಲಿ ಆ ವಾಯ್ಸ್ ನೋಡಿ, ಆಮೇಲೆ ನೀವು ಆ ಎಪಿಸೋಡ್ ನೋಡ್ಬಿಟ್ಟು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಫಸ್ಟು ನಾನು ಪೂರ್ತಿಯಾಗಿ ವೀಡಿಯೋ ನೋಡಿದ್ರೆ ಲಾಸ್ಟಲ್ಲಿ ಅವ್ನು ವಾಯ್ಸ್ ಹಾಕಿದ್ದೀನಿ, ಅದನ್ನು ನೋಡಿದ್ರೆ ನಾನು ಏನು ಮಾತಾಡಿದ್ದೀನಿ, ಏನಕ್ಕೆ ಮಾತಾಡಿದ್ದೀನಿ ಅನ್ನೋದು ನಿಮಗೆ ಕ್ಲಾರಿಫಿಕೇಷನ್ ಸಿಗುತ್ತೆ.
Dboss ಅವರು ಬೇಗ ಗುಣಮುಖರಾಗಿ ಬರಲಿ, ಸೊ ಅವ್ರ ಚಿಕಿತ್ಸೆ ಫಲಿಸಲಿ ಮತ್ತು ಅವ್ರಿಗೆ ರೆಗ್ಯುಲರ್ ಬೇಲ್ ಸಿಗಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಹಾಗೆ Dbossನ ಟಾರ್ಗೆಟ್ ಮಾಡೋರ ಸಂಖ್ಯೆ ಜಾಸ್ತಿನೇ ಆಗಿದೆ ಅಂತ ಹೇಳ್ಬೋದು. ಹಾಗೆ ನಮ್ಮ ವಕೀಲ್ ಸಾಬ್ ಅಂತೆ, ಕರ್ನಾಟಕದ ಕ್ರಶ್ ಅಂತೆ. ಸೊ ಈ ಥರ ಹೆಸರುಗಳನ್ನ ಇಟ್ಕೊಂಡಿರೋ ಒಬ್ಬ ವಕೀಲರು ಸೊ ಕನ್ನಡ Biggboss ಶೋಗೆ ಹೋಗ್ಬಿಟ್ಟು ಬಂದರು. ಸೊ ಬಿಗ್ ಬಾಸ್ಗೆ ಹೋಗೋದಕ್ಕೆ ಮುಂಚೆ ನಿಮಗೆಲ್ಲ ಗೊತ್ತೇ ಇದೆ, Dboss ಅವ್ರ ಹೆಸರು ತೊಗೊಂಡು ಪ್ರಚಾರ ತೊಗೊಂಡು ಅವರು ಕೊಲೆ ಮಾಡಿಲ್ಲ ಅದು ಇದು ಅಂತ ಹೇಳ್ಕೊಂಡು ನಾನು ಹೋರಾಟ ಮಾಡ್ತೀನಿ ಅಂತ Dbossfans support ತೊಗೊಂಡು ಸೊ ರಾಜಕೀಯವಾಗಿ ಮತ್ತು ಪ್ರಚಾರಕ್ಕಾಗಿ ಅವರು ದುಡಿಮೆಗಾಗಿ ಸೊ ಬಳಸ್ಕೊಳೋಕೆ ಟ್ರೈ ಮಾಡಿದ್ರು. ಸೊ ಅವಾಗ ನಾವೆಲ್ಲ ಯಾರು ನಾವು ಅವ್ರ ಮಾತಿಗೆ ಬೆಲೆ ಕೊಟ್ಟಿಲ್ಲ, ಸಪೋರ್ಟ್ ಮಾಡಿಲ್ಲ. ಅವ್ರು ಏನೇ ಮಾತಾಡಿದ್ರು ನಮಗೆ ಗೊತ್ತಿತ್ತು ಇದು ಪ್ರಚಾರ ಪ್ರಿಯ, ಪ್ರಚಾರಕ್ಕೋಸ್ಕರ ಮಾಡ್ತಾಯಿದ್ದಾರೆ ಅಂತ. ಸೊ ಅದರಿಂದ ನಾವು ಅವ್ರು ಯಾವುದೇ ಮಾತಿಗೂ ನಾವು ತಲೆ ಕೆಡಿಸ್ಕೊಂಡಿಲ್ಲ. ಸೊ ಅದಾದಮೇಲೆ ಸೊ ಎಲ್ಲ ಇದು ನಾನೊಬ್ಬ ಸೋಷಿಯಲ್ ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದೀನಿ, ಒಬ್ಬ Dboss ಅಭಿಮಾನಿ ಆಗಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಜನರಲಾಗಿ ಮಾತಾಡೋಣ. ಸೊ ಅವಾಗೇನಾಯಿತು, ಅಲ್ಲಿ ಯಾರೂ ಸಪೋರ್ಟ್ ಮಾಡಿಲ್ಲ. ಆಮೇಲೆ ಬಿಗ್ ಬಾಸಿಗೆ ಹೋದರು. ಬಿಗ್ ಬಾಸಿಗೆ ಹೋದ್ಮೇಲೆ ಅವ್ರ ಆಟ ತುಂಬ ಚೆನ್ನಾಗೇ ಆಡಿದ್ರು. ಸೊ ಒಪ್ಕೊಳ್ಳೋಣ, ಅದಂತೂ ಒಪ್ಕೊಳ್ಳೋ ಮಾತೆ. ಸೊ ತುಂಬ ಚೆನ್ನಾಗಿ ಆಡಿದ್ರು. ನಾವೇ Dboss ಅಭಿಮಾನಿಗಳೇ ವಿಡಿಯೋಗಳು ಮಾಡಿದ್ವಿ, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಅಂತ ನಾವೇ ಪ್ರಮೋಟ್ಗಳು ಮಾಡ್ತಾಯಿದ್ವಿ. ಅವ್ರ ಬಗ್ಗೆ ಯಾರೇ ಅನ್ಯಾಯ ಮಾಡಿದ್ರು ಕೂಡ, ಯಾರೇ ಪಿತೂರಿ ಮಾಡಿದ್ರು ಕೂಡ ಅವ್ರನ್ನ ವಿಡಿಯೋ ಮಾಡಿ ಅವ್ರಿಗೆ ಕ್ಲಾಸ್ ತೊಗೊತಾ ಇದ್ವಿ. ಸೊ ಅವರು ಬಿಗ್ ಬಾಸಿಂದ ಹೊರಗಡೆ ಬಂದಮೇಲೂ ನಾವು ಕ್ಲಾಸ್ ತೊಗೊಂಡ್ವಿ. ಸೊ ಇದು ಅನ್ಯಾಯ ಆಯಿತು. ಸೊ Jagadish ಅವ್ರು ಒಬ್ಬರೇ ಮಾತಾಡಿಲ್ಲ, Jagadish ಅವ್ರನ್ನ ನೂಗ್ದವ್ರು ಇನ್ನೂ ತುಂಬ ಜನ ಇದ್ದಾರೆ, ಅವ್ರನ್ನ ಯಾಕೆ ಹೊರಗಡೆ ಕರೆದಿಲ್ಲ, ರಂಜಿತ್ ಅವ್ರನ್ನ ಮಾತ್ರ ಕರೆದ್ರು. ಸೊ ಇದೆಲ್ಲ ನಾವು ಮಾತಾಡಿದ್ದೀವಿ. ಸೊ ಇಷ್ಟೆಲ್ಲ ಮಾಡಿದ್ಮೇಲೆ ಕೂಡ ಸೊ Jagadish ಅವರು ಆಚೆ ಬಂದಮೇಲೆ ಏನು ಮಾಡ್ತಾರೆ, ಸೊ ಇಮಿಡಿಯೇಟಾಗಿ ಬರ್ತಾರೆ. ಅದೇ ಟೈಮಿಗೆ ಅವರು ಸ್ಯಾಟರ್ಡೇವರೆಗೂ ಅವ್ರನ್ನ ಬಿಟ್ಟಿರಲ್ಲ. ಸೊ ಅವರು ಮಿಡ್ ನೈಟ್ ಯಾವಾಗಲೂ ಒಂದು 3-4 ಡೇಸ್ ಮುಂಚೆ ಅವ್ರನ್ನ ಎಲಿಮಿನೇಷನ್ ಮಾಡಿರ್ತಾರೆ. ಬಟ್ ಸ್ಯಾಟರ್ಡೇ ಎಪಿಸೋಡ್ ಬರೋವರೆಗೂ ಅವ್ರನ್ನ ಬಿಟ್ಟಿರಲ್ಲ. ಸ್ಯಾಟರ್ಡೇ ಎಪಿಸೋಡ್ ಬರುತ್ತೆ. ಸೊ ಬಂದಮೇಲೆ ಏನಾಗುತ್ತೆ, ಎಪಿಸೋಡ್ ಮಾಡಬೇಕಾದ್ರೆ ಸುದೀಪ್ ಸರ್ ಅವ್ರಿಗೆ ಒಂದು ಕಾಲ್ ಬರುತ್ತೆ, ಈ ಥರ ತಾಯಿ ಸೀರಿಯಸ್ ಆಗಿದ್ದಾರೆ ಅಂತ. ನೆಕ್ಸ್ಟು ಮಾರ್ನಿಂಗ್ ಅವರು ಈ ಲೋಕ ಬಿಟ್ಟು ಹೋಗ್ತಾರೆ. ಸೊ ಸುದೀಪ್ ಸರು ಸ್ವಲ್ಪ ಬೇಗ ಹೋಗಬೇಕಾಗತ್ತೆ. ಸೊ ಇವನು ಭಾನುವಾರ ಪ್ರೆಸ್ ಮೀಟ್ ಕರೆದಿದ್ದ 4 ಗಂಟೆಗೆ. ಸೊ ಸುದೀಪ್ ಸರ್ ತಾಯಿ ಅವರು ತೀರೋಗಿದ್ದಾರೆ ಅಂದ್ಬಿಟ್ಟು ಆ ಪ್ರೆಸ್ ಮೀಟ್ನ ಕ್ಯಾನ್ಸಲ್ ಮಾಡಿ ಸುದೀಪ್ ಸರ್ ಅವರ ತಾಯಿನ ನೋಡೋಕೆ ಹೋಗ್ತಾರೆ. ಸೊ ಹೋದಾಗ ಇವ್ನು ಬಂದಿದ್ದ ಬಿಲ್ಡಪ್ ಎಲ್ಲ ನೋಡೇ ಇರ್ತೀರ, ಯಾವ ರೀತಿ ಬಿಲ್ಡಪ್ ಕೊಟ್ಕೊಂಡು ಬಂದ, ಅಲ್ಲಿ ಅದು ನಡೀತಾರ ಕಾರ್ಯ ಏನು, ಏನು ಉದ್ದೇಶಕ್ಕೆ ಹೋಗಿದ್ದಾನೆ ಅದ್ರ ಬಿಟ್ಟು ಆ ಸುದೀಪ್ ಸರ್ ತಾಯಿನ ಭೇಟಿ ಮಾಡಿ ನೋಡಿಕೊಂಡು ಕೊನೆ ಕ್ಷಣ ಮುಗಿಸ್ಕೊಂಡು ಬಂದು ಮೀಡಿಯಾದಲ್ಲಿ ಫುಲ್ಲು ಪ್ರಚಾರ ಏನೋ ಅದು ಹಂಗಾಯಿತು ಇದು ಹಿಂಗಾಯಿತು ಅಂತ ಫುಲ್ ಪ್ರಚಾರ ಮಾಡೇ ಇದ್ದೀರಾ. ಆಮೇಲೆ ಆ ಸ್ಟುಡಿಯೋಗಳಿಗೂ ಹೋಗಿ ಅದು ಇದು ಅಲ್ಲಿ ಹೋಗಿರೋದು ಏನಕ್ಕೆ? ಸುದೀಪ್ ಸರ್ ತಾಯಿ ನೋಡ್ಕೊಂಬರೋದಕ್ಕೆ. ಸೊ ಅದು ನೋಡ್ಕೊಂಡು ಮುಗಿಸ್ಕೊಂಡು ಮನೆಗೆ ಹೋಗಬೇಕಾಗಿತ್ತು. ಅದಾದಮೇಲೆ ಅವ್ನು ಪ್ರೆಸ್ ಮೀಟ್ ಮಾಡಿದ್ರು ಅದು ನಡೀತಾ ಇತ್ತು. ಸೊ ಒಬ್ಬ ಏನು ಹೇಳ್ತಾನೆ, ವಕೀಲ್ ಸಾಬ್ ಅಂತ ಹೇಳೋನು, ಸೊ ಒಬ್ಬ ಮಾನವೀಯತೆಯ ದೃಷ್ಟಿಯಿಂದ ಸೊ ಹೋಗಿರೋದೇನು ಅಲ್ಲೇ ಮೀಡಿಯಾಗಳ ಮುಂದೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಮೀಡಿಯಾಗಳವರು ಬಿಡಿ, ಅವ್ರಿಗೆ ಎಲ್ಲಿ ಯಾವ ಥರ ಏನು ಕ್ವಶನ್ಗಳು ಕೇಳಬೇಕು ಅನ್ನೋದು ಗೊತ್ತಿಲ್ಲ. ಅಲ್ಲಿ ಏನು ಕೇಳಬೇಕಾಗಿತ್ತು ಅಷ್ಟು ಕೇಳ್ಬಿಟ್ಟು ಬಿಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು. ಅವ್ರನ್ನ ಮಾತಾಡಿಸಿ ಅವ್ರ ಬಗ್ಗೆ ಇವ್ರ ಬಗ್ಗೆ ಪ್ಲಸ್ ಮೀಡಿಯಾ ಸ್ಟುಡಿಯೋಗೆ ಹೋಗಿ ಅಲ್ಲೊಂದಷ್ಟು ಓವರ್ ಆಕ್ಷನ್ ಮಾಡಿ ಈ ಥರ ಎಲ್ಲ ಮಾಡ್ಕೊಂಬಂದಿದ್ದಾನೆ. ಆಮೇಲೆ ನಿಮ್ಗೆ ಗೊತ್ತೇ ಇರ್ಬೋದು, ಅವನು ಯಾರೋ ನಿಮ್ಮ Jagadish ಒಂದು ಎಪಿಸೋಡ್ ಬರುತ್ತೆ, 15 ಎಪಿಸೋಡ್ ಏನೋ ಇರುತ್ತೆ. ಆ ಎಪಿಸೋಡಲ್ಲಿ ಏನಾಗುತ್ತೆ, ಸುದೀಪ್ ಸರ್ ಒಂದು ಜೋಕ್ ಮಾಡ್ತಾ ಇರ್ತಾರೆ. ಏನು ಜೋಕ್ ಹೇಳಿ? ಬಗ್ಗಿದ್ರೆ ಕಾಣಿಸುತ್ತೆ ಅನ್ನೋ ಥರ ಏನೋ ಒಂದು ಸಮ್ ಜೋಕ್ ಮಾಡ್ತಾ ಇರತ್ತೆ. ಅದಾದಮೇಲೆ 17ನೇ ಎಪಿಸೋಡಲ್ಲಿ Jagadish ಅವರು ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾನೆ. ಅವನವನು ಹಂಗೆ ಮಾತಾಡ್ದ ಹಿಂಗೆ ಮಾತಾಡ್ದ, ನನ್ನ ಬ್ಯಾಗ್ ಬಗ್ಗೆ ಮಾತಾಡ್ತಾನೆ, ರಾಸ್ಕಲ್ ಅದು ಇದು ಅಂತ ಮಾತಾಡ್ತಾನೆ. ಅದು ಯಾರಿಗೆ ಹೇಳಿದ್ರು, ಯಾಕೆ ಹೇಳಿದ್ರು, ಎಲ್ಲಿಗೆ ಲಿಂಕ್ ಆಗ್ತಾಯಿದೆ ಏನು ಅದು ನೀವೇ ತಿಳ್ಕೊಬೇಕು, ಯಾಕಂದರೆ ನಾನು ಬಿಡಿಸೇಳೋಕ್ಕಾಗಲ್ಲ. ಬಟ್ ಆ ವಿಡಿಯೋ ನನ್ನ ಹತ್ರ ಇದೆ. ಸೊ ನನಗೆ ಯಾರೋ ಕಳಿಸ್ಕೊಟ್ರು, ನನಗೆ ಇನ್ಸ್ಟಾದಲ್ಲಿ ಕಳಿಸ್ಕೊಟ್ರು ವೀಡಿಯೋನ, ಸರ್ ಇದು ಇಲ್ಲಿಗೆ ಇಲ್ಲಿಗೆ ಲಿಂಕ್ ಆಗ್ತಾಯಿದೆ ಅಂತ ಕಳಿಸಿದ್ರು. ಆ ವಿಡಿಯೋ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿದೆ. ಬಟ್ ಯೂಟ್ಯೂಬಲ್ಲಿ ಏನಾಗ್ತಾಯಿದೆ ಅಂದರೆ ಅದು ಜಿಯೋ ಸಿನಿಮಾದಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿದ್ದು. ಸೊ ಅದನ್ನು ಅಪ್ಲೋಡ್ ಮಾಡಿದಾಗ ಏನಾಗುತ್ತೆ, ಕಾಪಿರೈಟ್ ಸ್ಟ್ರೈಕ್ ಬಂದು ಆ ವಿಡಿಯೋ ಬ್ಲ್ಯಾಕ್ ಆಗೋಯಿತು. ಕಾಪಿರೈಟ್ ಸ್ಟ್ರೈಕ್ ಬಂದಿದ್ದು ಪರವಾಗಿಲ್ಲ, ಅಟ್ಲೀಸ್ಟ್ ನಿಮಗೆ ಕಾಣೋ ವಿಡಿಯೋ ಶೋ ಆಗ್ತಾಯಿತ್ತು, ನನ್ನ ಚಾನಲ್ಗೆ ಎಫೆಕ್ಟ್ ಆಗಿದ್ರು ಪರವಾಗಿಲ್ಲ, ಆಗ್ಬಿಡ್ತಾಯಿದೆ. ಬಟ್ ಏನಾಗಿದೆ ಅಂದರೆ ಕಾಪಿರೈಟ್ ಸ್ಟ್ರೈಕ್ಗೂ ಕೂಡ ಬಂದಿದೆ. ಪ್ಲಸ್ ಸೆಕೆಂಡ್ ಏನಾಗಿದೆ, ಆ ವಿಡಿಯೋ ಬ್ಲಾಕ್ ಆಗಿದೆ, ಅಂದರೆ ವಿಡಿಯೋ ಯಾರಿಗೂ ಶೋ ಆಗಲ್ಲ. ಸೊ ನನಗೆ ಸ್ಟ್ರೈಕು ಬಂತು, ಪ್ಲಸ್ ಆ ವಿಡಿಯೋನು ಆ ವಿಡಿಯೋನು ಕೂಡ ಶೋ ಆಗಿಲ್ಲ. ಸೊ ನನಗೆ ಸ್ಟ್ರೈಕ್ ಬಂದಿದ್ದಕ್ಕೇನು ಬೇಜಾರಿಲ್ಲ ಬಿಡಿ. ಫಸ್ಟು ಕಾಪಿ ರೈಟ್ಸ್ ಬಂದಿತ್ತು, ಅದಾದಮೇಲೆ ಸ್ಟ್ರೈಕ್ ಕೂಡ ಬಂದಿದೆ, ಬಟ್ ಪರವಾಗಿಲ್ಲ. ಸೊ ಆ ವಿಡಿಯೋನ ಬ್ಲಾಕ್ ಮಾಡಿದ್ದಾರೆ, ಯಾಕೆ ಏನು ಅಂತ ನನಗೂ ಗೊತ್ತಿಲ್ಲ. ಸೊ ಮೋಸ್ಟ್ಲಿ ಬೇರೆ ವಿಡಿಯೋಗಳೆಲ್ಲ ತುಂಬ ಜನ ಹಾಕಿದ್ದಾರೆ, ಅವರಿಗೆಲ್ಲ ಬ್ಲಾಕ್ ಮಾಡಿ ಆ ವಿಡಿಯೋಗಳು ಶೋ ಆಗ್ದಂಗೆ ಮಾಡಿಲ್ಲ, ಕಾಪಿ ರೈಟ್ಸ್ ಬಂದಿರುತ್ತೆ. ಬಟ್ ಯಾಕೆ ಈ ವಿಡಿಯೋಗೆ ಮಾತ್ರ ಬ್ಲಾಕ್ ಆಯಿತು ಏನು ಅದು ನನಗೂ ಗೊತ್ತಿಲ್ಲ. ಬಟ್ ಆ ವಿಡಿಯೋನ ಹಾಕೋಕ್ಕಾಗಲ್ಲ, ಯಾಕೆಂದರೆ ಶೋ ಆಗಲ್ಲ, ಬ್ಲಾಕ್ ಆಗುತ್ತೆ, ಇಮಿಡಿಯೇಟ್ ಬ್ಲಾಕ್ ಆಗುತ್ತೆ. ಸೊ Jagadish ಅವರು ಯಾರಿಗೆ ಯಾಕೆ ಯಾವ ಆ ಮಾತನ್ನ ಯಾರಿಗೆ ಹೇಳಿದ್ರು ಅಂತ ಅವ್ರು Jagadish ಅವರೇ ಉತ್ತರ ಕೊಡಬೇಕು. ಸೊ ಖಂಡಿತ ನಮಗಂತೂ ಗೊತ್ತಿಲ್ಲ, ಅದು ಏನಾದರೂ ಬೇರೆ ಕಡೆ ಲಿಂಕ್ ಆಗುತ್ತಂತ ಕೆಲವರು ಇನ್ಸ್ಟಾಗ್ರಾಮಲ್ಲಿ ನನಗೆ ಯಾರೋ ಕಳಿಸಿದ್ರು, ಬಟ್ ನಾನು ಹೇಳಿದೆ, ಬಟ್ ಅದು ಅಲ್ಲಿಗೆ ಲಿಂಕ್ ಆಗಲ್ಲ, ಇಲ್ಲಿಗೆ ಲಿಂಕ್ ಆಗಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಬಟ್ ಅದು ಎಲ್ಲಿಗೆ ಬೇಕಾದ್ರೂ ಲಿಂಕ್ ಆಗ್ಬೋದು. ಯಾಕೆಂದರೆ ಅವರು Dboss ಬಗ್ಗೆ ಬಿಡಿ, ಅಲ್ಲಿ Biggboss ಅವ್ರು ಏನಿದ್ರು ಅವ್ರಿಗೆ ಮಾತಾಡಿದ್ದಾರೆ, ಆಮೇಲೆ Biggboss ಶೋನ ನಡೆಯೋಕ್ಕೆ ಬಿಡೋದಿಲ್ಲ ಅಂತಲೂ ಮಾತಾಡಿದ್ದಾರೆ. ಈ ರೀತಿ ಅಂತ ಮಾತಾಡಿದಂಥ ವ್ಯಕ್ತಿ ಇನ್ನು ಅವ್ರ ಬಗ್ಗೆ ಕಿಂಡಲ್ ಮಾಡಿದವರು, ಕಿಂಡಲ್ ಮಾಡಿಬಿಟ್ರು, ನನ್ನ ಬ್ಯಾಗ್ ಬಗ್ಗೆ ಮಾತಾಡ್ಬಿಟ್ರು, ಕಾಣಿಸುತ್ತೆ ಅಂತ ಮಾತಾಡ್ಬಿಟ್ರು, ರಾಸ್ಕಲ್. ಬೇಕಾದ್ರೆ ನೀವು ನೋಡಿ 15ನೇ ಎಪಿಸೋಡ್ ನೋಡಿ, 15ನೇ ಎಪಿಸೋಡು ಪ್ಲಸ್ಸು ಸೆಕೆಂಡ್ ಬಂದು 17, 17ನೇ ಎಪಿಸೋಡ್ ನೋಡಿ, ಎರಡು ನೋಡಿ ನಿಮ್ಗೆ ಗೊತ್ತಾಗುತ್ತೆ. 17ನೇ ಎಪಿಸೋಡ್ ಬಂದು ಸಾಟರ್ಡೆ ವೀಕ್ ಅನ್ಕೊತೀನಿ, ಸಾಟರ್ಡೆ ಸಂಡೇ ವೀಕೆಂಡ್ ಎಪಿಸೋಡು. 16 ಬಿಡಿ, 17ನೇ ಎಪಿಸೋಡ್ ನೋಡಿ. 17ನೇ ಎಪಿಸೋಡಲ್ಲಿ ಒಂದು ಬ್ಲೂ ಕಲರ್ ಶರ್ಟ್ ಹಾಕಿರ್ತಾರೆ ಈ Jagadish ಅವರು, ಕ್ಯಾಮ್ರಾ ಮುಂದೆ ಒಂದು ಮಾತಾಡ್ತಾ ಇರ್ತಾರೆ. ಸೊ ಅದಾದಮೇಲೆ ಇವರು ಮಂಜು, ಉಗ್ರಂ ಮಂಜು ಬಂದು ಅವರು ಕೂಡ ಸ್ವಲ್ಪ ಟ್ಯಾಂಕ್ ಕೊಡ್ತಾರೆ. ಸೊ ಮನೆಯವರೆಲ್ಲ ಬಂದು ಟ್ಯಾಂಕ್ ಕೊಡ್ತಾರೆ, ಅದೆಲ್ಲ ಇದೆ ನೋಡಿ. ಸೊ ಆ ವಿಡಿಯೋ ನೋಡಿ, ಜಿಯೋ ಸಿನಿಮಾದಲ್ಲಿ ಸಿಗುತ್ತೆ, ನೋಡಿ ನೀವು ನೋಡ್ಬಿಟ್ಟು ನೀವು ಕಮೆಂಟ್ ಮಾಡಿ. ಸೊ ಅವ್ರು ಮಾತಾಡಿದ್ದಕ್ಕೆ ಏನಾದರೂ ಲಿಂಕ್ ಇದೆಯಾ, ಬೇರೆದಕ್ಕೆ ಏನಾದರೂ ಲಿಂಕ್ ಆಗುತ್ತಾ, ಅವ್ರು ಯಾರಿಗೆ ಹೇಳಿದ್ರು ರಾಸ್ಕಲ್ ಅಂತ, ಸೊ ಅದಾದಮೇಲೆ ಅವ್ರು ಏನಕ್ಕೆ ಹೊರಗಡೆ ಬಂದರು, ಇವೆಲ್ಲ ಲಿಂಕ್ ಆಗುತ್ತಾ, ಅವೆಲ್ಲ ನೋಡ್ಬಿಟ್ಟು ಹೇಳಿ. ಸೊ ಇದ್ರ ಬಗ್ಗೆ ಎಲ್ಲ ನೋಡ್ಬಿಟ್ಟು ನಾನು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತೀನಿ. Thank.
ಅಷ್ಟು ಈಸಿಯಾಗಿ ಬಗ್ಗಲ್ಲ.
ಅಷ್ಟು ಈಸಿಯಾಗಿ ಬಗ್ಗಲ್ಲ ಅಂತ ಹೇಳ್ಬೇಡಿ. ಬಗ್ಗದಾಗೆಲ್ಲ ಪ್ರಪಂಚನೇ ಕಾಣ್ತಿದೆ ಅಲ್ವೇ ರಂಜಿತ್ ಅವರೇ?
ನಾನ್ ಬಗ್ಗಿದ್ರೆ ಕಾಣಿಸಿದ್ರೆ ಅವ್ನ್ ಯಾವನ idiot ರಾಸ್ಕಲ್ ನನ್ನ ಬಗ್ಗೆ ವಲ್ಗರ ಮಾತಾಡಿದ್ರೆ ಅದನ್ನ ಡೀಪಾಗಿ ಹೋಗೋದು. ಏಯ್, ಗತಿ ಇಲ್ದಿರ ಬಂದಿಲ್ಲ ನಾನು, ಎಲ್ಲ ಬಿಟ್ಟು ಹಂಗೆ walk away. Open the door, I am ready to walk away. ಈಗ ಹೋಗ್ತೀನಿ ನಾನು, I will go out. Open the door. ನಿಮ್ಮ ಲಗೇಜ್ ಅಲ್ಲೇ ಬಿದ್ದು ಸಾಯ್ಕೊಳ್ಳಿ. ಇಲ್ಲಿ ಊಟಕ್ಕೆ ನಾವು ಊಟಕ್ಕೆ ಒಬ್ಬಳು ಕೇಳ್ತಾಳೆ ಇಲ್ಲಿ, ಯಾವ ರೂಲ್ಸ್ ನಿಂದು? ನಾನು 100 ಜನಕ್ಕೆ ಊಟ ಹಾಕೋ ಯೋಗ್ಯತೆ ಇದೆ. ಅವನು ಯಾವನ ಹೇಳ್ತಾನೆ ಮೆಂಟಲ್ ನನ್ ಮಗನು ಅಂತ. ನಾನ್ ರಿಯಾಕ್ಟ್ ಮಾಡಿ ಎಲ್ಲಿ ಹೋಗ್ತೀರಾ ನೀವು?